Dhanushkodiದು ಆಟೋಗಳು ಹೇಗಿದೆ ಮತ್ತು ಲಗೇಜ್ ಕ್ಯಾರಿ ಮಾಡೋಕ್ಕೆ ಒಂದು ಸೈಕಲ್ ಅನ್ನೆಲ್ಲ ಯೂಸ್ ಮಾಡ್ತಾರೆ ಇಲ್ಲಿ, ಯಾಕಂದ್ರೆ ಟೂರಿಸ್ಟ್ಗಳು ತುಂಬ ಬರ್ತಾರಲ್ಲ, ಸೊ ಹಾಗಾಗಿ. ಎಂಥ ಚಂದದ ನಾಡಿದು, ಒಮ್ಮೆ ನೀವು ನಮ್ಮ ಊರಿಗೆ ಬರಬೇಕು, ಎಷ್ಟು ಚಂದ ಇದೆ ಗೊತ್ತಾ. Dhanushkodi railway station. ಕಾರವ್ರಿಗೆ ಏನಾದರೂ ಟಿಕೆಟ್ ಇದೆಯಾ? ಅವ್ರನ್ನೇನೋ ನಿಲ್ಲಿಸಿದ್ರಪ್ಪ, ನಮ್ಮನ್ನೇನು ನಿಲ್ಲಿಸಲಿಲ್ಲ. ಬನ್ನಿ ಹೋಗೋಣ. ಇನ್ನೂ 15 ಕಿಲೋಮೀಟ್ರ್ ಇದೆ. ನಾವು ಎಲ್ಲಿಂದ, ಮಧುರೈಯಿಂದ ಆಲ್ಮೋಸ್ಟ್ ಎಷ್ಟು 200 ಕಿಲೋಮೀಟ್ರಲ್ಲಿ ಒಂದು 150 ಕಿಲೋಮೀಟ್ರ್ ಆರಾಮಾಗಿ ಬಂದ್ವಿ ಆಯಿತಾ. ಅದಾದಮೇಲೆ 50 ಕಿಲೋಮೀಟರ್ ಇಲ್ಲಿನ ಶೆಕೆಗೆ ಹೊಡಿಯೋಕೆ ಆಗ್ತಿಲ್ಲ ಗುರು, ಹೋಗ್ತಾನೆ ಇಲ್ಲ, ನಿಧಾನಕ್ಕೆ ಹೋಗ್ತಾ ಇದ್ದೀವಿ. ಧನುಷ್ಕೋಡಿಗೆ ನಿಯರ್ ಆಗ್ತಾ ಇದ್ದಾಗನೇ, ಧನುಷ್ಕೋಡಿಗೆ ಹತ್ತಿರ ಆಗ್ತಾ ಇದ್ದಾಗನೇ ಆಕಾಶ ಸಮುದ್ರಕ್ಕೆ ಕೊಲೈಡ್ ಆಗ್ತಿರೋ ಥರ ಕಾಣುತ್ತೆ. ಕಂಪ್ಲೀಟ್ ಬ್ಲೂಯಿಶ್ ಆಗಿ ಸಖತ್ತಾಗಿದೆ ಮಾತ್ರ. ಯಾಕಂದರೆ ಇದೇ ಭಾರತದ ಏನು ಎಕ್ಸ್ಟೆಂಡೆಡ್ ಪಾರ್ಟ್ ಏನಿದೆ ಧನುಷ್ಕೋಡಿ, ಅಲ್ಲಿಗೆ ಎಂಡ್ ಆಗಿಬಿಡುತ್ತೆ. Wow, the last land of India Dhanushkodi. So ಇಲ್ಲೇನು ಕಾಣ್ತಿದೆ ಗುಡಿಸಲುಗಳೆಲ್ಲ, ಇದೆಲ್ಲ ಬಂದ್ಬಿಟ್ಟು ಏನೋ ಹೋಟೆಲ್ಗಳಾಯ್ತಾ ನೋಡಿ, ಮಿಸ್ಟರ್ ಫಿಶ್ ಅಂತೇಳಿ. ಸೊ ಎಲ್ಲ ಹೋಟೆಲ್ಗಳು, ಇಲ್ಲೆಲ್ಲ ನಾನ್ ವೆಜ್ ಐಟಮ್ಗಳೇ ಸಿಗುತ್ತೆ ಜಾಸ್ತಿ, ಎಲ್ಲ ನಾನ್ ವೆಜ್ ಐಟಮ್ಗಳೇ ಸಿಗುತ್ತೆ. ಬಂದೇನು ಇನ್ನೊಂದೇನಂದರೆ ಬಂದ್ಬಿಟ್ಟು, ಸೊ ಇಲ್ಲಿ ಒಂದು ತಡೆಗೋಡೆ ಹಾಕ್ಬಿಟ್ಟಿದ್ದಾರೆ, ಈ ಕಡೆ ಪೂರ್ತಿ ಒಂದು ತಡೆಗೋಡೆ ಹಾಕ್ಬಿಟ್ಟಿದ್ದಾರೆ. ಆ ಬೀಚ್ ಅಕ್ಕಪಕ್ಕ ಏನಿದೆ ನೋಡಿ ಗುಡಿಸಲುಗಳೆಲ್ಲ, ಎಲ್ಲ ಹೋಟೆಲ್ಗಳು. ನಾವು ಹೋಗ್ಬಿಟ್ಟು ಇಲ್ಲಿ ವೆಜ್ ಊಟ ಕೇಳಿದ್ರೆ ಕೊಡ್ತಾರ, ಕೊಡಲ್ಲ. ಸೊ ಎಲ್ಲ ನಾನ್ ವೆಜ್ಜೇ ಇರುತ್ತೆ ಆಲ್ಮೋಸ್ಟ್ ಎಲ್ಲ. ಯಾಕಂದರೆ ನಾವಿಲ್ಲಿ ವಾಪಸ್ ರಿಟರ್ನ್ ರಾಮೇಶ್ವರಂ ಟೆಂಪಲ್ಗೆ ಹೋಗ್ಬೇಕು, ಯಾಕಂದರೆ ಅದು ಕ್ಲೋಸ್ ಆಗಿತ್ತು ಮಧ್ಯಾಹ್ನ, 4 ಗಂಟೆಗೆ ಓಪನ್ ಆಗುತ್ತೆ. ಸೊ ಇಲ್ಲಿ ವೆಜ್ ಊಟ ಮಾಡಿ ಮತ್ತೆ ಹೋಗ್ಬೇಕು. ಸೊ ಹತ್ತಿರ ಬರ್ತಾ ಇದ್ದಂಗೆ ವಾವ್, ಅಮೇಝಿಂಗ್ ಮ್ಯಾನ್, ವಾವ್.
Amazing. Finally we did it, bro. ನಾವು ಮಡಿಕೇರಿಯಿಂದ ಶುರು ಮಾಡಿ Dhanushkodi, the last land of India, Dhanushkodi ಹೋಗ್ಬೇಕು ಅಂತ ಒನ್ ಇಯರಿಂದ ಪ್ಲ್ಯಾನ್ ಮಾಡ್ತಾ ಇದ್ವಿ. ಸುಮಾರು ಸತಿ ಕ್ಯಾನ್ಸಲ್ ಆಗಿದೆ. ಕೊನೆಗೂ we did it. ಇಲ್ಲಿದ್ದೀವಿ. Yes, but the view, but ಇಲ್ಲಿ ಕಾಣುವ ದೃಶ್ಯ ಮಾತ್ರ ಸಖತ್ತಾಗಿದೆ. ನನ್ನ ಕ್ಯಾಮ್ರಾದಲ್ಲಿ ಹೆಂಗೆ ಕಾಣೋದೋ ಗೊತ್ತಿಲ್ಲ, ಬಟ್ ನನ್ನ ಕಣ್ಣಿಗೆ ಅದ್ಭುತ. My naked eyes are blessed, man. ಧನುಷ್ಕೋಡಿಗೆ reach ಆದ್ವಿ. ವಾವ್, ಎಂಥ ಬ್ಲೆಸ್ಡ್ ಫೀಲಿಂಗ್ಸ್ ಮ್ಯಾನ್. ಸಖತ್ ಆ ಫೀಲಿಂಗ್ಸ್ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಒಂದು ವರ್ಷದ ಕನಸು ಇವತ್ತು ನನಸಾಗಿದೆ. ಪಕ್ಕ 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 ಎಲ್ಲ ಅಂದರೆ ಅಲ್ಲಿಂದ ಮೀನು ಹಿಡ್ಕೊಬಂದು ಇಲ್ಲಿ ಅಡುಗೆ ಮಾಡ್ತಾರೆ. ಸೊ ಧನುಷ್ಕೋಡಿ ಯಾರೆಲ್ಲ ನೋಡಿಲ್ಲ, ಹಾಗೇನೆ ರಾ ವಿಡಿಯೋ ಹಾಕ್ಬಿಡ್ತೀನಿ. ಸೊ ಇದೇನೋ ಎಡಿಟ್ ಮಾಡೋಕೆ ಹೋಗಲ್ಲ, ಹಾಗೇನೆ ಹಾಕ್ಬಿಡ್ತೀನಿ. ಸೊ ನೋಡಿ ಹೇಗಿದೆ ಅಂತ. ಜಾರ್ದು
ಉಲ್ಟೈತಲ್ಲಪ್ಪ.
ಹೊಳ ಜಾರ್ತುಟು ಜಾರ್ತು
ಒಳ್ಳೆ ಕಂಡತ್ತೆ ಹೆವಿ ಮರಳು ಜಾಸ್ತಿ ಉಂಟು.
ಅಲ್ಲ ಅಂದ್ರೂ ಕಂಟ್ರೋಲ್ ಮಾಡ್ಬಿಟ್ಟೆ. ಹೋಗ್ತಿಲ್ಲ ಯಾ. ಹಾ,
ನಾನು ಹಿಂಗೆ ಬಂದು
ನಂದು ಹೆಂಗೆ ಹಿಂಗೆ ಹೋತು. ನಾವು ಸೈಡ್ಲಿ ಬರೋಕಾಯ್ತಲ್ಲ, ಅಲ್ಲಿ ಆ ಕಡೆ ಓಪನಿಂಗ್ ಇತ್ತು ಬ್ರೋ. ಬಲ್ ಮಾತಾಡೋಣ. Finally we did it. ಹಾ, ಒಳ್ಳೆ ಮೀನು ಘಮ ಬರ್ತಿದೆ ಮಾತ್ರ. ಫ್ರೆಶ್ ಮೀನು ಮಾತ್ರ, ಎಲ್ಲ ಕಡೆ ಮೀನು ಮೀನೂಟ.
ಹಾಂ ಹಾಂ, ಮತ್ತೆ ಬೈದ್ಬಿಟ್ರೆ ಸುಮ್ಮನೆ. ಇಲ್ಲಿಯಾ? ಹಾಂ ಹಾಂ, ಹೊರಗಡೆ ಬಿಡ್ಬೇಕು ತಾನೇ. ಅಣ್ಣ ಇದು ಊತ ಬಿಡುತ್ತೆ, ಊತ ಹೋಗುತ್ತೆ, ಕ್ಲಾಕ್ ಬಿಡ್ತೇನೆ. ಹಾಂ
ಅಲ್ಲಿ ಹೋಗಿ ಫೋಟೋ ವೀಡಿಯೋ ತಗೊಂಡು
ಹಾಂ, ಒಂದು ನಿಮಿಷ, ಕೇಳೋಣ ಕೇಳೋಣ.
ಹೋಗ್ತೇವೆ.
ಹಾಂ ಕೇಳೋಣ. ಇದು ಏನು ತಮಿಳ್ ಹೆಂಗೆ ಕೇಳಿದ್ವಿ ಅಣ್ಣ? ಏಕ್ ಫೋಟೋ ಅದಲ್ಲ ಇಂದ ಏಕ್ ಫೋಟೋ ಭೇಜ್ನೆ ಕೆ ಲಿಯೆ ಬೈಕ್ वो ಜಾಗ ಇಂದ ತಮಿಳ್ ಹೇಳ್ರಾ?
ಹಿಂಗೆ ನಂಗೆ ಗೊತ್ತಿಲ್ಲ.
ಹೇ ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಗೌತಮ್ ಗೌಡ. ಅಂತೂ ನಾವು ಕೊನೆಗೂ Dhanushkodi ರೀಚ್ ಆದ್ವಿ. ಬಹಳ ದಿನಗಳ ಕನಸು ನಮ್ಮದೆಲ್ಲ Dhanushkodi ನೋಡೋದು. Dhanushkodi ಅಲ್ಲಿ ಬೈಕ್ ಪಾರ್ಕ್ ಮಾಡಿಬಿಟ್ಟು ಇಲ್ಲಿ ಗಂಟ ಮಾತ್ರ ಬಿಡಲ್ಲ, ಬಿಡ್ತಾರೆ, ಬಟ್ ಅಲ್ಲಿ ಪೊಲೀಸರು ಇರೋದ್ರಿಂದ ಬಿಟ್ಟಿಲ್ಲ ಅಷ್ಟೇ. ಸೊ ಇಲ್ಲಿ ಒಂದು Dhanushkodiದು ಫೈನಲ್ ಪಾಯಿಂಟ್ ಇದೆ. ಅಲ್ಲಿಂದ ಮುಂದ್ಗಡೆ ಬಂದು ಸಮುದ್ರ, ಆ ಕಡೆ ಸಮುದ್ರ, ಈ ಕಡೆ ಸಮುದ್ರ. ಇಲ್ಲಿಂದ ಸ್ಟ್ರೈಟ್ ಹೋದರೆ ಏನು ನಮಗೆ ಶ್ರೀಲಂಕಾ ಕಾಣುತ್ತೆ, ಓಕೆನಾ? ಶ್ರೀಲಂಕಾ ಬಂದುಬಿಟ್ಟು ಒಂದು ಹಡಗಲ್ಲಿ ಹೋಗ್ಬೋದು, ಓಕೆನಾ? ಆ್ಯಂಡ್ ಸುತ್ತಮುತ್ತ ಎಲ್ಲ ಬಹಳ ಚೆನ್ನಾಗಿದೆ, ನೋಡೋಕ್ಕಂತೂ ಸಖತ್ತಾಗಿದೆ ಗುರು. But yeah, from Coorg to here we came bike only.
Came by bike from Karnataka. Bike. That rain and all is there in Western.
No, in our side rain is there bro, but in you know right, in Tamil Nadu there will be no rain.
Tamil Nadu it is not there.
Yeah
Climate is good, but rain is not there.
yeah, correct. In our side like
Yeah, actually, you are planning to go to Western Ghats only from here.
Western Ghat the rain will be there.
Rain will be there. Huh?
Yeah, and some drizzling, minimum some drizzling will be there. From here we are going to Kannur. From Kannur we will take route to Coorg. Around yeah, from here to Kanyakumari, then Kannur, Virajpet, Coorg, like that we will go.
You started from Coorg, no?
Ah, Coorg.
Coorg and you are ending it.
Yeah, like one circle we will come. <laughs> Around 2000, yeah, two bikes.
Two bikes, huh? One, two bikes.
Like that. Okay bro, enjoy.
Thank you.
<laughs> ಖುಷಿ ಆಯ್ತು ಅಂತೂ ನಿನ್ನ ಕನಸಿನ ರೈಡ್ ಮುಗೀತಲ್ಲ.
ಎಷ್ಟೋ ದಿವಸದಿಂದ ಪ್ಲ್ಯಾನ್ ಮಾಡಿ ಮಾಡಿ ಕ್ಯಾನ್ಸಲ್ ಆಗಿ ಕ್ಯಾನ್ಸಲ್ ಆಗಿ ಫೈನಲ್ ಆಗಿ ಬಂದು ತಲುಪಿದ್ದೀವಿ ಸಾವಿರಾರು ಕಿಲೋಮೀಟ್ರ್ ದಾಟಿ.
ಓಕೆ, ಹಾಂ ಓಕೆ, ನೆಕ್ಸ್ಟ್ ಇಲ್ಲೇ ಒಂದು ಡಿಸೈಡ್ ಮಾಡು ನೆಕ್ಸ್ಟ್ ಪ್ಲೇಸ್ ಎಲ್ಲಿ ಅಂತ ಹೇಳಿ.
ನೆಕ್ಸ್ಟ್ ಪ್ಲೇಸಲ್ಲಿ ಕನ್ಯಾಕುಮಾರಿ,
ಅಲ್ಲ, ನೆಕ್ಸ್ಟ್ ಲಾಂಗ್ ರೈಡ್ ಎಲ್ಲಿ ಅಂತ ಒಂದು ಪ್ಲೇಸ್ ಡಿಸೈಡ್ ಮಾಡಿ ಇಟ್ಕೋ, ಫ್ಯೂಚರಲ್ಲಿ ಹೋಗ್ತೀನಿ ಅಂತ
ಲಾಂಗ್ ರೈಡ್ ಮಹಾರಾಷ್ಟ್ರ, ಇಲ್ಲಾಂದರೆ ಲಡಾಖ್.
ಅಷ್ಟೇ. ಲಡಾಖೇ ಹೋಗ್ಬೋದು. ಅಕ್ಕ ಇದ್ದಾರೆ,
ಅದೆಲ್ಲ ಸಿಲ್ಲಿ ಮ್ಯಾಟ್ರ್.
ಸ್ವಲ್ಪ ಬನ್ನಿ ಹೋಗೋಣ. ನಾವು ಯಾವಾಗ ಪ್ಲ್ಯಾನ್ ಮಾಡಿದ್ದು? 1 year back plan ಮಾಡಿದ್ದು.
ಹ್ಞೂ,
ಅಂತೂ ಇವತ್ತು ಇಲ್ಲಿದ್ದೀವಿ ಬ್ರೋ. ನೆಕ್ಸ್ಟ್ ಇಲ್ಲೇ ಬ್ರೋ, ಇಲ್ಲಿಂದನೇ ಹೇಳ್ತೀನಿ, ನಾವು ನೆಕ್ಸ್ಟ್ ಇನ್ನು 1 ಇಯರಲ್ಲಿ ಲಡಾಖ್ ಹೊಡಿಯೋಣ.
ಲಡಾಖ್ ಹೊಡಿವಾ.
ಈ ಕಡೆ ತೋರ್ಸು,
ಸೊ ಎಂಡ್ ಸಿಟಿ ವ್ಯೂ ಪಾಯಿಂಟ್ ನೋಡಿ, ಫೈನಲ್ ಪಾಯಿಂಟಾ
ಸಖತ್ತಾಗಿದೆ ಅಲ್ಲ. ಇನ್ನೊಂದೇನಂದ್ರೆ, ಸೊ ಇದನ್ನು ಗೋಸ್ಟ್ ಸಿಟಿ ಅಂತ ಕರೀತಾರೆ ಆಯ್ತಾ. ಅಂದರೆ ಇಲ್ಲಿ ಸುನಾಮಿ ಎಲ್ಲ ಬಂದ್ಬಿಟ್ಟು ಪೂರ್ತಿ ಹಾಳಾಗಿತ್ತಂತೆ.
ಇಲ್ಲೇನಾ? ಇದೇ ಪ್ಲೇಸಾ?
ಫುಲ್ ಸುನಾಮಿ ಬಂದ್ಬಿಟ್ಟು ಹಾಳಾಗಿತ್ತಂತೆ.
ಹ್ಞೂ
ಅಲ್ಲಿ railway station, police station, hospital ಎಲ್ಲ ಹಾಳಾಗಿರೋದಿದೆ. ಸೊ ಒನ್ ಡೇಲಿ ಓವರ್ the night ಎಲ್ಲ ಹಾಳಾಗೋಗ್ಬಿಟ್ಟಿದೆ. ಸೊ ಹಂಗಾಗಿ ಮೆಡ್ರಸ್ ಗೌರ್ಮೆಂಟ್ ಅವ್ರು ಏನು ಮಾಡ್ತಾರೆ ಬಂದ್ಬಿಟ್ಟು ಇದನ್ನು ದೆವ್ವಗಳ ನಗರ ಅಂತ ಕನ್ಸ್ಬಿಡ್ತಾರೆ.
ಹ್ಞೂ
ಮತ್ತೆ ಒಂದ್ಸತಿ ಇಲ್ಲಿ ಅಲ್ಲಿ ಪನಾ ಬ್ರಿಡ್ಜ್ ಅಂತ ಬಂದ್ವಲ್ಲ, ಅಂತ ಪನಾಬ ಒಂದು ಬ್ರಿಡ್ಜಲ್ಲಿ ಬಂದ್ವಲ್ಲ, ಪನಾಬ, ನಂಗೆ ಹೆಸರು ಬರ್ತಿಲ್ಲ, ಆವಾಗಲೇ ಹೇಳ್ದೆ ವಿಡಿಯೋದಲ್ಲಿ.
ಹ್ಞೂ
ಅದರಲ್ಲಿ ಪನಾಬ್ ರೈಲ್ವೆ,
ಅಲ್ಲ, ಇದು ಪಂಬನ್.
ಹಾಂ ಪಂಬನ್ ರೈಲ್ವೆಯಲ್ಲಿ ಒಂದೇ ದಿವಸ ಅದು ಆಕ್ಸಿಡೆಂಟ್ ಆಗಿ 200 ಜನ ಸೋತ್ವರಂತೆ.
ಅದೇ ಪೂಫ್, ಅದೇ ಇದರ್ಲ.
ಅಂದರೆ ಆ ಕಡೆ ರೈಲ್ವೆದಲ್ಲಿ, ಪಂಬನ್ ರೈಲ್ವೆದಲ್ಲಿ.
ಹ್ಞೂ,
ಸೊ ಟೋಟಲಾಗಿ ಒನ್ ಡೇನೆ 1800 ಜನ ಸತ್ತೋಗ್ಬಿಟ್ರಂತೆ ಸುನಾಮಿ ಮತ್ತು ರೈಲ್ವೆ ಎಲ್ಲ ಸೇರಿ.
ಅದೇ
ಸೊ ಹಂಗಾಗಿ ಮೆಡ್ರಾಸ್ ಅವರು ಬಂದ್ಬಿಟ್ಟು ಗೌರ್ಮೆಂಟ್ ಅವರು ಗೋಸ್ಟ್ ಟೌನ್ ಅಂತ ಹಾಕಿದ್ದಾರೆ.
ಮಸ್ತಾಗಿದೆ ಅಲ್ಲ, ಕನಸಿನ ರೈಡು ಮುಗ್ದೋಯ್ತು.
ಹೆವಿ. ಇನ್ನೊಂದು ಬ್ರೋ, ಇಲ್ಲಿಂದ ಶ್ರೀಲಂಕಾಕ್ಕೆ ಜಾಸ್ತಿ ಏನು ಕಿಲೋಮೀಟ್ರ್ ಇಲ್ಲ, ಜಾಸ್ತಿ ಏನೂ ಇಲ್ಲ.
ಹಾಂ ಹ್ಞೂ,
ಒಂದು ಬೋಟಲ್ಲಿ ಹೋದರೆ ಒಂದು 2-3 ಅವರ್ಸ್ ಅಷ್ಟೇ ಅನಿಸುತ್ತೆ ಶ್ರೀಲಂಕಾ ನೋಡ್ಬೋದು.
2-3 ಅವರ್ಸಾ?
1 ಅವರ್ ಹೋದರೆ ಶ್ರೀಲಂಕಾ ಕಾಣುತ್ತೆ.
ರಾಮ ಸೇತುವೆ ಇರೋದು ಇಲ್ಲೇ ಅಲ್ಲ?
ಮತ್ತು ಇನ್ನೊಂದು ರಾಮ ಸೇತುವೆ ಇರೋದು ಇಲ್ಲೇನೆ.
ಹ್ಞೂ,
ಅಂದರೆ ಇಲ್ಲಿ ಕಾಣಲ್ಲ ಬ್ರೋ, ಮ್ಯಾಪಲ್ಲಿ ನಾವು ಝೂಮ್ ಔಟ್ ಝೂಮ್ ಇನ್ ಮಾಡಿದ್ರೆ
ಝೂಮ್ ಔಟ್ ಅದು ಕಾಣ್ತದೆ, ಇದು ಡೈರೆಕ್ಟಾಗಿ ಕಾಣೋದಿಲ್ಲ ನಮಗೆ. ಇಲ್ಲ,
ಹೌದು. ಸೊ ಅಂತ ನಾವು ನಿಜವಾದ ಪ್ರೀತಿ ಎಲ್ಲಿರುತ್ತಲ್ಲ ಅದನ್ನು ಹುಡ್ಕೊಂಡು ಬಂದಿದ್ದೀವಿ.
ಹುಡ್ಕೊಂಡು ಬಂದಿದ್ದೀವಿ. ನಂಗೆ ಲಾಸ್ಟ್ ಪೀಸ್ ಸ್ವಲ್ಪ ಕಳ್ಸೋದಾ?
Know the setup, right? Okay. So this is the adapter. Okay, this adapter additionally you need to buy this one.
This is the adapter.
Okay, so around 3000 something will come. Okay, adapter one along with this one will come, total adapter.
Adapter.
So this one is mono mic. Okay, so this one budget mic like 600 you will get, but this one is very good.
Okay, your
Okay, very good actually.
Okay, which one name?
Mono lever.
Mono. Okay.
So okay, so you need to attach.